JAKAR ACADEMY.
Hello, welcome back to JAKAR ACADEMY. So ರಾಜ್ಯ ಮಟ್ಟದ SSLC ಪೂರ್ವ ಸಿದ್ಧತಾ ಪರೀಕ್ಷೆ 2025, ಅಂದರೆ ದಿನಾಂಕ 25-2-2025ರಂದು ನಡೆದಿರುವಂತಹ ಈ ಒಂದು ಪ್ರಥಮ ಭಾಷೆಯ ಕನ್ನಡ ವಿಷಯದ ಕೀ ಆನ್ಸರ್ಗಳನ್ನು ಈ ಒಂದು ವಿಡಿಯೋದಲ್ಲಿ, ಕೀ ಆನ್ಸರ್ಸ್ ಈ ಒಂದು ವಿಡಿಯೋದಲ್ಲಿ ಮಕ್ಕಳೇ ನಾವು ನೋಡ್ತಾ ಸಾಗೋಣ. ಸೊ ಪ್ರಶ್ನೆ ಒಂದನ್ನ ಏನ್ ಕೇಳಿದ್ರೆ, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನ ನೀಡಲಾಗಿದೆ, ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ ಅಂತ. ಆರು MCQ ಪ್ರಶ್ನೆಗಳಿರ್ತವೆ ಮಕ್ಕಳೇ, ತಮಗೆಲ್ಲರಿಗೂ ಗೊತ್ತಿರುವಂತೆ ಪ್ರಥಮ ಭಾಷೆ ಕನ್ನಡದಲ್ಲಿ. ಸೊ ಮೊದಲನೇ ಪ್ರಶ್ನೆ ನೋಡೋದಾದ್ರೆ, ಕನ್ನಡ ವರ್ಣಮಾಲೆಯಲ್ಲಿರುವ ಅನುನಾಸಿಕ ಅಕ್ಷರಗಳ ಸಂಖ್ಯೆ ಎಷ್ಟು ಅಂತ ಪ್ರಶ್ನೆ ಕೇಳಲಾಗಿತ್ತು. ಸರಿಯಾಗಿರುವಂತಹ ಉತ್ತರ ಆಪ್ಷನ್ ಸಿ 5 ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ. ಪ್ರಶ್ನೆ ಎರಡನ್ನು ನೋಡೋದಾದ್ರೆ, ಮೈದೋರು ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ ಎನ್ನುವಂಥದ್ದನ್ನು ಕೇಳಲಾಗಿತ್ತು. ಸೊ ಆಪ್ಷನ್ ಎ ಆದೇಶ ಸಂಧಿ ಸರಿಯಾಗಿರುವಂತಹ ಉತ್ತರ. ಪ್ರಶ್ನೆ ಮೂರನ್ನ ನೋಡೋದಾದ್ರೆ, ಒಂದು ಅಭಿಪ್ರಾಯದ ವಿವರಣೆ ಮುಂದೆ ತಿಳಿಸಿದಂತೆ ಇದೆ ಎಂದು ತೋರಿಸುವ ಸಂದರ್ಭದಲ್ಲಿ ಈ ಚಿಹ್ನೆಯನ್ನ ಬಳಸಲಾಗುತ್ತದೆ ಎನ್ನುವಂಥ ಪ್ರಶ್ನೆ ಕೇಳಿದ್ರು ಮಕ್ಕಳೇ. ಸೊ ಅದು ಯಾವುದು ಅಂದ್ರೆ ವಿವರಣಾತ್ಮಕ ಚಿಹ್ನೆ ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ. ಪ್ರಶ್ನೆ ನಾಲ್ಕನ್ನ ನೋಡುವುದಾದ್ರೆ, ಮೇಲ್ವಾತು ಪದವು ಈ ಸಮಾಸಕ್ಕೆ ಸೇರಿದೆ ಎನ್ನುವಂಥ ಪ್ರಶ್ನೆ ಕೇಳಲಾಗಿತ್ತು. ಸರಿಯಾಗಿರುವಂತಹ ಉತ್ತರ ಆಪ್ಷನ್ ಡಿ ಕರ್ಮಧಾರೆಯ ಸಮಾಸ ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ. ಪ್ರಶ್ನೆ ಐದನ್ನ ನೋಡುವುದಾದ್ರೆ, ಅತ್ತಣಿಂ ಎಂಬುದು ಈ ವಿಭಕ್ತಿ ಪ್ರತ್ಯಯ ಎನ್ನುವಂಥದ್ದು ಯಾವುದು ವಿಭಕ್ತಿ ಪ್ರತ್ಯಯ ಅಂತ ಕೇಳಿದ್ರು. ಅತ್ತಣಿಂ ಪಂಚಮಿ ವಿಭಕ್ತಿ ಪ್ರತ್ಯಯ ಆಗತ್ತೆ. ಪ್ರಶ್ನೆ ಆರ ನೋಡೋದಾದ್ರೆ, ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನಗಳಾಗಿದ್ದರೆ ಅದು ಯಾವ ವಾಕ್ಯ ಆಗತ್ತೆ ಎನ್ನುವುದನ್ನು ಕೇಳಿದ್ದಾರೆ. ಸೊ ಮಕ್ಕಳೇ, ಆಪ್ಷನ್ ಎ ಮಿಶ್ರ ವಾಕ್ಯ ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ. ಮುಖ್ಯ ಪ್ರಶ್ನೆ ಎರಡನ್ನ ನೋಡುವುದಾದ್ರೆ, ಇಲ್ಲಿ ಏನ್ ಕೊಟ್ಟಿದ್ರು? ಮೂರನೇ ಪದಕ್ಕೆ ಸರಿ ಹೊಂದುವ ಸಂಬಂಧಿತ ಪದವನ್ನ ಬರೀಬೇಕಾಗಿತ್ತು. ಪ್ರಶ್ನೆ ಏಳನ್ನು ನೋಡೋದಾದ್ರೆ, ಪರ್ವತ ಇದು ರೂಢನಾಮ ಆಗತ್ತೆ. ಅದೇ ಪ್ರಕಾರ ಸಹದೇವ ಇದೇನಾಗತ್ತೆ ಮಕ್ಕಳೇ? ಅಂಕಿತನಾಮ ಆಗತ್ತೆ. ಪ್ರಶ್ನೆ ಎಂಟನ್ನ ನೋಡುವುದಾದ್ರೆ, ಮೊತ್ತ ಮೊದಲು ಇದು ದ್ವಿರುಕ್ತಿ ಶಬ್ದಕ್ಕೆ ಉದಾಹರಣೆ. ಸತಿಪತಿ ಇದು ಒಂದು ಜೋಡು ನುಡಿ, ಜೋಡು ನುಡಿ ಸರಿಯಾಗಿರುವಂತಹ ಉತ್ತರ. ಪ್ರಶ್ನೆ ಒಂಬತ್ತು ನೋಡುವುದಾದ್ರೆ, ಕಾರ್ಯ ಸೊ ತತ್ಸಮ ತದ್ಭವನ ಕೇಳಿದರೆ ಕಜ್ಜ ಅಂತ ಇಲ್ಲಿ ಬರುತ್ತೆ. ಯಶ್ ಜಸ ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ. ಪ್ರಶ್ನೆ 10 ನೋಡುವುದಾದ್ರೆ, ಚೆನ್ನಾಗಿ ಇದು ಸಾಮಾನ್ಯಾರ್ಥಕಾವ್ಯಯ ಅಂತ ನಾವು ಕರಿತೀವಿ ಇದನ್ನ. ಅಯ್ಯೋ ಎನ್ನುವಂಥದ್ದು ಭಾವಸೂಚಕಾವ್ಯಯ ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ. ಮುಖ್ಯ ಪ್ರಶ್ನೆ ಮೂರನ್ನು ನೋಡೋದಾದ್ರೆ, ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರವನ್ನು ಬರೀರಿ ಅನ್ನುವಂಥ ಪ್ರಶ್ನೆ ಕೇಳಲಾಗಿತ್ತು. ಏಳು ಪ್ರಶ್ನೆಗಳಿರ್ತವೆ, ಪ್ರತಿಯೊಂದಕ್ಕೆ ಒಂದು ಅಂಕ, ಒಟ್ಟಿಗೆ 7 ಅಂಕ ನಮಗೆ ಇಲ್ಲಿಂದ ಲಭಿಸ್ತವೆ. ಸೊ ಪ್ರಶ್ನೆ ಏನಿತ್ತು ಮಕ್ಕಳೇ? ಭಾಷೆ ಯಾವುದಕ್ಕೆ ಸಮವಾಗಿದೆ ಎನ್ನುವಂಥದ್ದನ್ನ ಮಕ್ಕಳೇ ಕೇಳಿದ್ರು. ಸರಿಯಾಗಿರುವಂತಹ ಉತ್ತರ ಭಾಷೆ ಸುತ್ತಮುತ್ತಲಿನವರೊಡನೆ ವ್ಯವಹರಿಸುವುದಕ್ಕೆ ಮತ್ತು ವಿಚಾರ ವಿನಿಮಯ ಮಾಡುವುದಕ್ಕೆ ಭಾಷೆ ಅಮೂಲ್ಯ ಸಾಧನವಾಗಿದೆ ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ. ಪ್ರಶ್ನೆ 12 ನೋಡುವುದಾದ್ರೆ, ವಚನಕಾರರಿಗೆ ಯಾವುದು ದೇವರಾಗಿತ್ತು ಎನ್ನುವಂಥ ಪ್ರಶ್ನೆನ ಕೇಳಲಾಗಿತ್ತು ಮಕ್ಕಳೇ. ಅದರ ಉತ್ತರ ವಚನಕಾರರಿಗೆ ಅವರವರ ಪ್ರಜ್ಞೆಯೇ ಅವರ ದೇವರಾಗಿತ್ತು ಅಂತ, ದೇವರಾಗಿದ್ದು ಅಂತ ಆಗಿದ್ದು, ದೇವರಾಗಿತ್ತು ಅಂತ ತಾವುಗಳು ಅದನ್ನು ಮಾಡ್ಕೊಳ್ಳಿ. ಪ್ರಶ್ನೆ 13 ನೋಡುವುದಾದ್ರೆ, ಗಡಿ ಪ್ರದೇಶದಲ್ಲಿ ಬ್ಲಾಕ್ ಔಟ್ ನಿಯಮವನ್ನು ಏಕೆ ಪಾಲಿಸಲಾಗುತ್ತಿದೆ ಎನ್ನುವಂತ ಪ್ರಶ್ನೆಯನ್ನ ಕೇಳಲಾಗಿತ್ತು. ಸರಿಯಾಗಿರುವಂತಹ ಉತ್ತರ ಗಡಿ ಪ್ರದೇಶದಲ್ಲಿ ಬ್ಲಾಕ್ ಔಟ್ ನಿಯಮವನ್ನು ಪಾಲಿಸುತ್ತಾರೆ ಏಕೆಂದರೆ ಶತ್ರು ದೇಶದವರ ವೈಮಾನಿಕ ದಾಳಿಯಿಂದ ತಪ್ಪಿಸಿಕೊಳ್ಳಲು ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ.
ಪ್ರಶ್ನೆ 14ನ್ನು ನೋಡೋದಾದ್ರೆ, ಕಾಶ್ಯಪಿ ವಿದ್ಯಾಭ್ಯಾಸಕ್ಕಾಗಿ ತನ್ನ ಮಕ್ಕಳನ್ನು ಯಾರ ಬಳಿಗೆ ಕಳುಹಿಸಿದಳು ಎನ್ನುವಂತಹ ಪ್ರಶ್ನೆಯನ್ನ ಕೇಳಲಾಗಿತ್ತು. ಸರಿಯಾಗಿರುವಂತಹ ಉತ್ತರ, ಕಾಶ್ಯಪಿ ವಿದ್ಯಾಭ್ಯಾಸಕ್ಕಾಗಿ ತನ್ನ ಮಕ್ಕಳನ್ನು ಸೂರ್ಯಮಿತ್ರನ ಬಳಿಗೆ ಕಳುಹಿಸಿದಳು ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ. ಪ್ರಶ್ನೆ 15ನ್ನು ನೋಡುವುದಾದ್ರೆ, ಹಕ್ಕಿಯ ಕಣ್ಣುಗಳು ಯಾವುವು ಎನ್ನುವಂಥ ಪ್ರಶ್ನೆಯನ್ನ ಕೇಳಲಾಗಿತ್ತು. ಸೊ ಪೂರ್ಣ ವಾಕ್ಯದಲ್ಲಿ ತಾವುಗಳು ಬರೀರಿ, ಹಕ್ಕಿಯ ಕಣ್ಣುಗಳು ಸೂರ್ಯ ಮತ್ತು ಚಂದ್ರ ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ. ಪ್ರಶ್ನೆ 16 ನೋಡುವುದಾದ್ರೆ, ದ್ರೋಣನು ಪರಶುರಾಮರಲ್ಲಿಗೆ ಏಕೆ ಬಂದನು ಎನ್ನುವಂಥದ್ದು. ದ್ರೋಣನು ಪರಶುರಾಮರಲ್ಲಿಗೆ ದ್ರವ್ಯವನ್ನು ಬೇಡಲು ಬಂದನು ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ. ಪ್ರಶ್ನೆ 17 ನೋಡುವುದಾದ್ರೆ, ಕ್ರಿಯಾ ಸ್ವಾತಂತ್ರ್ಯ ಎಂದರೇನು ಎನ್ನುವಂತಹ ಪ್ರಶ್ನೆಯನ್ನ ಕೇಳಲಾಗಿತ್ತು. ಸರಿಯಾಗಿರುವಂತಹ ಉತ್ತರ ನೋಡುವುದಾದ್ರೆ, ಒಬ್ಬ ವ್ಯಕ್ತಿಗೆ ಸಮಾಜದಲ್ಲಿ ತನಗೆ ಬೇಕಾದ ಕೆಲಸ ಮಾಡಲು ಅವಕಾಶವಿರುವುದು. ಅದು ಔಪಚಾರಿಕವಾಗಿದ್ದರೆ ಸಾಲದು, ವಾಸ್ತವಿಕವಾಗಿ ಕೂಡ ಜಾರಿಗೆಯಲ್ಲಿರಬೇಕು. ಅದನ್ನು ಕ್ರಿಯಾ ಸ್ವಾತಂತ್ರ್ಯ ಎನ್ನುವರು ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ ಮಕ್ಕಳೇ. ಓಕೆ, ಪ್ರಶ್ನೆ 4 ನೋಡಿದ್ರೆ, ಕೆಳಗಿನ ಪ್ರಶ್ನೆಗಳಿಗೆ 3 ಅಥವಾ 4 ವಾಕ್ಯದಲ್ಲಿ ಉತ್ತರವನ್ನು ಬರೀರಿ. 10 ಪ್ರಶ್ನೆಗಳಿರ್ತವೆ, 2 ಅಂಕದ್ದು, ಒಟ್ಟಿಗೆ 20 ಅಂಕಗಳು ನಮಗೆ ಇಲ್ಲಿಂದ ಬರ್ತಿರ್ತವೆ. ಪ್ರಶ್ನೆ 18 ಏನ್ ಕೇಳಿದ್ರು ಅಂದ್ರೆ, ಪ್ರಶ್ನೆ 18, ಕನ್ನಡ ಭಾಷೆ ಹದಗೊಂಡದ್ದು ಹೇಗೆ ಎನ್ನುವಂತ ಪ್ರಶ್ನೆಯನ್ನ ಕೇಳಲಾಗಿತ್ತು. ಕನ್ನಡ ಭಾಷೆಯು ಪ್ರಾಚೀನ ಕಾಲದಿಂದಲೂ ಸಂಸ್ಕೃತ ಪೋಷಣೆ ಪಡೆಯುತ್ತಾ ಬಂದಿದೆ. ಕನ್ನಡದ ಅಭಿವೃದ್ಧಿ ಹೊಂದಬೇಕಾದರೆ ಅನೇಕ ಕವಿಗಳು ಕನ್ನಡದ ಪದಗಳ ಬಳಕೆ ಹೆಚ್ಚಾಗಬೇಕೆಂದು ಸಾರಿದ್ದಾರೆ. ಅಂತವರ ವಾಣಿಯಿಂದ ಕನ್ನಡದ ವೀಣೆ ಮೃದು ಮಧುರವಾಗಿ ಮಿಡಿಯಿತು. ಮುಂದೆ ಬಸವಣ್ಣ, ಅಲ್ಲಮ ಪ್ರಭುಗಳಿಂದ ಶರಣಾತಿ ಗಣ್ಯರ ಚಾಮರಸ ಕುಮಾರವ್ಯಾಸರಂತಹ ಕವಿ ಪುಂಗಮರು ಸುಲಭ ಮಾರ್ಗವನ್ನೇ ತುಳಿದರು. ಅವರು ಹೇಳಿರುವ ಪದಗಳಿಂದ ಕನ್ನಡವು ಸುಲಿದ ಬಾಳೆಯ ಹಣ್ಣಿನಂತೆ, ಉಷ್ಣ ಅಳಿದ ಹಾಲಿನಂತೆ ಸುಲಭವೂ ಸುಂದರವೂ ಸಹಜವೂ ಆಯಿತು ಎನ್ನುವುದು. ಇಷ್ಟು ಬರೆದ್ರೆ ಮಕ್ಕಳಿಗೆ ನಿಮಗೆ ಎಷ್ಟು? 2 ಅಂಕಗಳು, 2 ಅಂಕಗಳು ಮಕ್ಕಳಿಗೆ ನಿಮಗೆ ಸಿಗ್ತಾ ಇದ್ದು. 19 ನೋಡೋದಾದ್ರೆ, ವಚನಕಾರರ ದೃಷ್ಟಿಯಲ್ಲಿ ಅರಿವು ಎಂದರೇನು ವಿವರಿಸಿ ಎನ್ನುವಂತ ಪ್ರಶ್ನೆಯನ್ನ ಕೇಳಲಾಗಿತ್ತು. ಸೊ ಅದಕ್ಕೆ ಉತ್ತರವನ್ನು ಬರೆಯುವುದಾದ್ರೆ, ವಚನಕಾರರ ದೃಷ್ಟಿಯಲ್ಲಿ ಅರಿವು ಎಂದರೆ ವಚನಕಾರರು ತಮ್ಮ ದೇವರನ್ನು ಅವರವರ ಪ್ರಜ್ಞೆಯನ್ನಾಗಿಸಿಕೊಂಡಿದ್ದರು. ಹಳಕಟ್ಟಿಯವರು ಬರೆದಿರುವ ಶಿವಾನುಭವ ಶಬ್ದಕೋಶ ಎಂಬ ಪುಸ್ತಕವನ್ನು ಲೇಖಕರಾದ ದೇವನೂರು ಮಹಾದೇವ ಅವರು ಓದುತ್ತಿರುತ್ತಾರೆ. ಅರಿವಿನ ಬಗ್ಗೆ ಆ ಪುಸ್ತಕದಲ್ಲಿ ಹೇಳಿರುವುದನ್ನು ಕಂಡು ಲೇಖಕರಿಗೆ ಸುಸ್ತಾಗುತ್ತದೆ. ವಚನಕಾರರ ದೃಷ್ಟಿಯಲ್ಲಿ ಅರಿವು ಎಂದರೆ ತನ್ನಷ್ಟಕ್ಕೆ ತಾನಿರುವ ಕೇವಲ ತಿಳುವಳಿಕೆ. ಅದು ಕೇಳಿ ತಿಳಿದಿದ್ದಲ್ಲ, ಅದು ಕ್ರಿಯೆಯಿಂದ ಒಡಮೂಡುವುದು. ಅದು ಜ್ಞಾನ ಮಾತ್ರವಲ್ಲ, ಅದು ತರ್ಕವಾಗಿದೆ ಎಂದು ವಚನಕಾರರು ಅಭಿಪ್ರಾಯವನ್ನ ಪಟ್ಟಿದ್ದಾರೆ ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ ಮಕ್ಕಳೇ. ಪ್ರಶ್ನೆ 20 ನೋಡುವುದಾದ್ರೆ, ಮುದುಕಿಯು ರಾಹೀಲನ ಬಳಿ ಯುದ್ಧದ ಬಗ್ಗೆ ತಿರಸ್ಕಾರದಿಂದ ನುಡಿದ ಮಾತುಗಳಾವವು ಎನ್ನುವಂತಹ ಪ್ರಶ್ನೆಯನ್ನ ಕೇಳಲಾಗಿತ್ತು. ಸರಿಯಾಗಿರುವಂತಹ ಉತ್ತರವನ್ನು ಹೀಗೆ ಬರೀಬೇಕು. ಮುದುಕಿಯು ರಾಹೀಲನ ಬಳಿ ಯುದ್ಧದ ಬಗ್ಗೆ ತಿರಸ್ಕಾರದಿಂದ ನುಡಿದ ಮಾತುಗಳು ಯುದ್ಧವಂತೆ. ಯುದ್ಧ ಎಲ್ಲರಿಗೂ ದೇಹಕ್ಕೂ ಮನಸ್ಸಿಗೂ ಹಾನಿಯನ್ನುಂಟು ಮಾಡುವುದೇ ಯುದ್ಧದ ಪರಿತಾನೆ ಎಂದು ಹೇಳುತ್ತಾಳೆ. ಒಂದನ್ನು ನೋಡುವುದಾದ್ರೆ, ಲಕ್ಷ್ಮಣನು ಅಣ್ಣನನ್ನು ಹೇಗೆ ಸಂತೈಸಿದನು ಎನ್ನುವಂತಹ ಪ್ರಶ್ನೆಯನ್ನ ಕೇಳಲಾಗಿತ್ತು. ಸರಿಯಾಗಿರುವಂತಹ ಉತ್ತರ ನೋಡುವುದಾದ್ರೆ, ಲಕ್ಷ್ಮಣನು ಅಣ್ಣನನ್ನು ಸಂತೈಸಿದ ಬಗೆ.
ಸೀತಾಪಹರಣದ ನಂತರ ರಾಮ ಲಕ್ಷ್ಮಣರು ಸೀತೆಯನ್ನು ಹುಡುಕುತ್ತಾ ಕಾಡಿನೊಳಗೆ ಬರುತ್ತಾರೆ. ಲಕ್ಷ್ಮಣನು ರಾಮನಿಗೆ ತಾಳಿಕೋ ಅನ್ನ ತಾಳಿಕೋ, ಸೂರ್ಯನೇ ಧೈರ್ಯಗೆಟ್ಟರೆ ಈ ಭೂಮಿಗೆ ಕಾಂತಿಯನ್ನು ನೀಡುವವರಾರು, ರಾಮನೇ ಧೈರ್ಯಗೆಟ್ಟರೆ ಪ್ರಜೆಗಳ ಹಿತವನ್ನು ನೋಡುವರಾರು ಎಂದು ರಾಮನನ್ನು ಸಂತೈಸಿದನು. ಇಷ್ಟು ಬರೆದರೆ ಮಕ್ಕಳೇ ನಿಮಗೆ 2 ಅಂಕಗಳು. ಎಷ್ಟು? 2 ಅಂಕಗಳು ಲಭಿಸ್ತಾ ಇದ್ವು. ಪ್ರಶ್ನೆ 22 ನೋಡುವುದಾದ್ರೆ ಹೊಸಗಾಲದ ಹಸು ಮಕ್ಕಳನ್ನು ಹಕ್ಕಿ ಹೇಗೆ ಹರಿಸಿದೆ ಎನ್ನುವಂತ ಪ್ರಶ್ನೆಯನ್ನ ಕೇಳಲಾಗಿತ್ತು. ಸೊ ಇದು ಕವಿ ದರಾ ಬೇಂದ್ರೆ ಅವರು. ಕವಿ ದರಾ ಬೇಂದ್ರೆ ಅವರು ಕಾಲದ ಗತಿಯನ್ನು ಹಾರುವ ಹಕ್ಕಿಯೊಂದಿಗೆ ಸಮೀಕರಿಸಿ ಹೇಳಿದ್ದಾರೆ. ಕಾಲವೆಂಬ ಪಕ್ಷಿಯು ಭೂಮಂಡಲದಲ್ಲಿ ಜನಿಸುತ್ತಿರುವ ಹಸು ಮಕ್ಕಳನ್ನು ಮುಂದಿನ ಉತ್ತಮ ಭವಿಷ್ಯಕ್ಕಾಗಿ ಶುಭ ಹಾರೈಸುತ್ತಿದೆ. ಕಾಲವೆಂಬ ಪಕ್ಷಿಯು ತನ್ನ ರೆಕ್ಕೆಗಳನ್ನು ಬೀಸುತ್ತಾ ಹೊಲಕಾಲಕ್ಕೆ ಹೊಸ ಮಕ್ಕಳು ನವ ಚೈತನ್ಯದಿಂದ ಮುಂದೆ ಸಾಗಿ ಎಂದು ಹರಿಸುತ್ತಿದೆ. ಇಷ್ಟು ಬರೆದರೆ ಮಕ್ಕಳೇ 2 ಅಂಕಗಳು ನಮಗೆ ಇಲ್ಲಿಂದ ಲಭಿಸ್ತಾ ಇದ್ದವು. ಎಸ್, ಪ್ರಶ್ನೆ 23 ನೋಡುವುದಾದ್ರೆ ಪಾರ್ಥ ಭೀಮರ ಬಗೆಗೆ ದುರ್ಯೋಧನನ ಅಭಿಪ್ರಾಯಗಳನ್ನು ತಿಳಿಸಿ ಎನ್ನುವಂಥ ಪ್ರಶ್ನೆಯನ್ನ ಕೇಳಲಾಗಿತ್ತು ಮಕ್ಕಳೇ. ಸರಿಯಾಗಿರುವಂತಹ ಉತ್ತರ, ಪಾರ್ಥ ಭೀಮರ ಬಗೆಗೆ ದುರ್ಯೋಧನನ ಕೋಪ ಉಕ್ಕಿ ಬಂತು. ಯುದ್ಧದ ಕಾರಣದಿಂದ ಭೀಷ್ಮರು ಪಾಂಡವರೊಂದಿಗೆ ಯುದ್ಧ ಮಾಡಿಕೋ ಎಂದಾಗ ಅದಕ್ಕೊಪ್ಪದೆ ದುರ್ಯೋಧನನು ನಾನು ಛಲಕ್ಕಾಗಿ ಯುದ್ಧವನ್ನು ಮಾಡುವೆನೆಂದು ಹೇಳುವನು. ದುರ್ಯೋಧನನು ಪ್ರಾಣದ ಗೆಳೆಯನಾದ ಕರ್ಣನನ್ನು ಪಾರ್ಥನು ಕೊಂದುಬಿಟ್ಟ. ನನ್ನ ಒಡ ಹುಟ್ಟಿದ ತಮ್ಮನನ್ನು ಭೀಮನು ಕೊಂದುಬಿಟ್ಟ. ನಾನು ಅವರಿಬ್ಬರನ್ನು ಕೊಲ್ಲುವವರೆಗೆ ಯುದ್ಧದಲ್ಲಿ ಸಂಧಿಯನ್ನು ಮಾಡಿಕೊಳ್ಳುವುದಿಲ್ಲ ಎಂದು. ಪ್ರಶ್ನೆ 24 ನೋಡುವುದಾದ್ರೆ ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂದರ್ಭ ಹೇಗೆ ವ್ಯಕ್ತವಾಗಿದೆ ಎನ್ನುವಂತ ಪ್ರಶ್ನೆಯನ್ನ ಕೇಳಿದ್ದಾರೆ ಮಕ್ಕಳೇ. ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮ, ಮಾವಿನ ಮರಗಳು ಹೂ ಬಿಟ್ಟು ಚಿಗುರೊಡೆದು ವಸಂತ ಕಾಲದಲ್ಲಿ ಮೈದುಂಬಿ ನಿಂತಿವೆ. ಪಕ್ಷಿಗಳ ಚಿಲಿಪಿಲಿ ಕಲರವ ಮರದ ತುಂಬೆಲ್ಲ ಮನೆ ಮಾಡಿದೆ. ಬಾಲರವಿಯು ರಂಗೋಲಿಯಲ್ಲಿ ಥಳಥಳಿಸುತ್ತಿದ್ದಾನೆ. ಮಲ್ಲಿಗೆಗಳು ಮುಗುಳು ನಗೆ ಬೀರಿವೆ. ಮಾವಿನ ತೋರಣಗಳು ಗಾಳಿಯೊಂದಿಗೆ ತೂರಾಡುತ್ತಿವೆ. ಒಟ್ಟಿನಲ್ಲಿ ಪರಿಸರವು ವಸಂತ ಕಾಲದಲ್ಲಿ ಹಚ್ಚು ಹಸಿರಾಗಿ ಕಂಗೊಳಿಸುತ್ತಿದೆ ಎನ್ನುವಂಥದ್ದನ್ನ ಮಕ್ಕಳೇ ತಾವುಗಳು ಬರಿಬೇಕು. ಪ್ರಶ್ನೆ 25 ನೋಡುವುದಾದ್ರೆ ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ ಮಾರಣ ಹೋಮದಿಂದ ತೆಗೆದುಕೊಂಡ ನಿರ್ಧಾರವನ್ನು ತಿಳಿಸಿ ಎನ್ನುವಂತಹ ಪ್ರಶ್ನೆಯನ್ನ ಕೇಳಲಾಗಿತ್ತು ಮಕ್ಕಳೇ. ಸರಿಯಾಗಿರುವಂತಹ ಉತ್ತರವನ್ನ ಈ ತರ ಬರಿಬೇಕು. ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ ಮಾರಣ ಹೋಮದಿಂದ ತೆಗೆದುಕೊಂಡ ನಿರ್ಧಾರ ಕೆಳಗಿನಂತಿದೆ. ಒಂದಲ್ಲ ಒಂದು ದಿನ ಈ ದಮನಕಾರಿ ಪ್ರಭುತ್ವವನ್ನು ಧ್ವಂಸ ಮಾಡಲು ಏನನ್ನಾದರೂ ಮಾಡಿಯೇ ತೀರುತ್ತೇನೆ. ಆಗ ಈ ಕ್ರೂರ ಬ್ರಿಟಿಷರ ಆಳ್ವಿಕೆ ಕೊನೆಗೊಳ್ಳುತ್ತದೆ. ಸ್ವಾತಂತ್ರ್ಯಕ್ಕಾಗಿ ಹೋರಾಡಲು ಅನೇಕ ಸಂಘಟನೆಗಳನ್ನು ಹುಟ್ಟುಹಾಕಿದನು. ಇನ್ಕಲಾಬ್ ಜಿಂದಾಬಾದ್ ಎಂಬ ಘೋಷಣೆಯನ್ನ ಬ್ರಿಟಿಷರ ವಿರುದ್ಧ ಹೊರಡಿಸಿದನು. ಈ ಪ್ರಕಾರ ಭಗತ್ ಸಿಂಗ್ ಅವರು ಜಲಿಯನ್ ವಾಲಾಬಾಗ್ ಮಾರಣ ಹೋಮದ ವಿರುದ್ಧ ನಿರ್ಧಾರಗಳನ್ನ ತೆಗೆದುಕೊಳ್ತಾರೆ. ಪ್ರಶ್ನೆ 26 ನೋಡುವುದಾದ್ರೆ, ಭಗವಂತನಲ್ಲಿ ಶರಣಾಗು ಭಾವ ಅಕ್ಕ ಮಹಾದೇವಿಯ ವಚನದಲ್ಲಿ ಹೇಗೆ ವ್ಯಕ್ತಗೊಂಡಿದೆ ಎನ್ನುವಂತ ಪ್ರಶ್ನೆಯನ್ನ ಕೇಳಲಾಗಿದೆ. ಸರಿಯಾಗಿರುವಂತಹ ಉತ್ತರ, ಭಗವಂತನಲ್ಲಿ ಶರಣಾಗುವ ಅಕ್ಕ ಮಹಾದೇವಿಯಲ್ಲಿ ವ್ಯಕ್ತವಾಗಿರುವುದು ಹೀಗಿದೆ. ಚಂದನವನ್ನು ತೇದು ಅರಿದೊಡನೆ ಅದು ಅದರ ಕಂಪನ ಬಿಡುವುದಿಲ್ಲ. ಹಾಗೆಯೇ ಕಬ್ಬನ್ನು ತುಂಡು ತುಂಡಾಗಿ ಕತ್ತರಿಸಿ ಅದನ್ನು ಕಬ್ಬಿನ ರಸವನ್ನು ತೆಗೆಯಬೇಕಾದರೆ ಅದು ಸಹ ಪಾಕದ ಗೂಳವಾಗಿ ಸಕ್ಕರೆಯಾಗುವವರೆಗೂ ಅನೇಕ ಕಷ್ಟಗಳಿಗೆ ಒಳಗಾಗಿರುತ್ತದೆ. ಹಾಗೂ ಚಿನ್ನವನ್ನು ಭೂ ಅಂತರಾಳದಿಂದ ತೆಗೆದು ಕರಗಿಸಿ ಅದಕ್ಕೆ ಒಂದು ರೂಪವನ್ನು ಕೊಡದಿದ್ದರೆ ಅದು ಚಿನ್ನಾಗಿರುವ ಆಭರಣವಾಗುವುದಿಲ್ಲ ಎಂದು ಅಕ್ಕ ಮಹಾದೇವಿಯವರು ಅಭಿವ್ಯಕ್ತ ಪಟ್ಟಿದ್ದಾರೆ ಎನ್ನುವಂಥದ್ದನ್ನ ಬರಿಬೇಕಾಗಿತ್ತು ಮಕ್ಕಳೇ. ಪ್ರಶ್ನೆ 27ನ ನೋಡುವುದಾದ್ರೆ, ಪೈಗಳ ತಮ್ಮನ ನೂಲು ಮದುವೆಗೆ ಹೇಗೆ ಸಿದ್ಧತೆ ಮಾಡಿಕೊಳ್ಳುತ್ತಿದ್ದರು ಎನ್ನುವಂಥದ್ದು. ಸರಿಯಾಗಿರುವಂತಹ ಉತ್ತರ, ಪೈಗಳ ತಮ್ಮನ ನೂಲು ಮದುವೆಗೆ ಇದ್ದ ಸಿದ್ಧತೆಗಳೆಂದರೆ ಚಪ್ಪರ ಹಾಕಿದೆ. ಚಪ್ಪರದಲ್ಲಿ ಒಂದು ಕಡೆ ಲಡ್ಡುಗೆಗಳನ್ನು ಕಟ್ಟುತ್ತಿದ್ದಾರೆ, ಇನ್ನೊಂದು ಕಡೆ ಮಂಡಿಗೆಗಳನ್ನು ಮಡಚುತ್ತಿದ್ದಾರೆ, ಮತ್ತೊಂದೆಡೆಗೆ ಸೇವಿಗೆಯನ್ನು ಒತ್ತುತ್ತಿದ್ದಾರೆ. ಜೋಳದ ಗದ್ದೆಯಲ್ಲಿ ಗಿಳಿ ಹಿಂಡುಗಳ ಚಿಲಿಪಿಲಿಯ ಸದ್ದಿನ ಹಾಗೆ ಚಪ್ಪರವೆಲ್ಲ ಗದ್ದಲದಿಂದ ಕೂಡಿದೆ ಎನ್ನುವಂಥದ್ದು ಮಕ್ಕಳೇ ತಾವುಗಳು ಬರಿಬೇಕಾಗಿತ್ತು. ಎಸ್, ಇನ್ ಮುಖ್ಯ ಪ್ರಶ್ನೆ ಐದನ್ನು ನೋಡುವುದಾದ್ರೆ, ಕೆಳಗಿನ ಕವಿಗಳ ಸಾಹಿತ್ಯಗಳ ಜನ್ಮಸ್ಥಳ, ಕಾಲ, ಕೃತಿ ಮತ್ತು ಬಿರುದು ಪ್ರಶಸ್ತಿಗಳನ್ನು ಕುರಿತು ವಾಕ್ಯದ ರೂಪದಲ್ಲಿ ಬರೀರಿ ಅಂತ ಕೊಟ್ಟಿದ್ದಾರೆ. ನೋಡಿ ಮಕ್ಕಳಲ್ಲಿ, ವಾಕ್ಯದ ರೂಪದಲ್ಲಿ ಬರಿಬೇಕಾಗಿರುವಂತದ್ದು. ಮೊದಲನೇದಾಗಿ ನಾವು ಯಾರ ಬಗ್ಗೆ ಬರೆಯೋಣ? ಪೂತಿ ನರಸಿಂಹಾಚಾರ್ಯರ ಬಗ್ಗೆ. ಈ ತರ ಅವರ ಬಗ್ಗೆ ನಾವು ಬರಿಬಹುದು. ಪೂತಿ ನರಸಿಂಹಾಚಾರ. ಪುತಿನ ಕಾವ್ಯನಾಮದಿಂದ ಪ್ರಸಿದ್ಧರಾಗಿರುವ ಪುರೋಹಿತ ನಾರಾಯಣಯ್ಯಂಗಾರ್ಯ ನರಸಿಂಹಾಚಾರ್ಯ ಇವರು 1905ರಲ್ಲಿ ಮಂಡ್ಯ ಜಿಲ್ಲೆಯ ಮೇಲುಕೋಟೆಯಲ್ಲಿ ಜನಿಸಿದರು. ಇವರು ಸಾಹಿತ್ಯದ ಹಲವು ಪ್ರಕಾರಗಳಲ್ಲಿ ಕೃತಿಗಳನ್ನು ರಚಿಸಿದ್ದಾರೆ. ಗೀತನಾಟಕ ಇವರ ಪ್ರಾತಿನಿಧಿಕವಾಗಿದೆ. ಇವರು ಅಹಲ್ಯ, ಗೋಕುಲ ನಿರ್ಗಮನ, ಹಂಸ ದಮಯಂತಿ ಮತ್ತು ಇತರ ರೂಪಕಗಳು, ಸವಿತಾ ಗುಣಾರ್ಯ, ಶಾರದಾಯಾಮಿನಿ, ರಥಸಪ್ತಮಿ, ರಸ ಸರಸ್ವತಿ, ಶ್ರೀ ಹರಿಚರಿತೆ ಇತ್ಯಾದಿ ಕೃತಿಗಳನ್ನು ರಚಿಸಿದ್ದಾರೆ. ಇವರು ರಚಿಸಿರುವ ಹಂಸದಯಮಂತಿ ಮತ್ತು ಇತರ ರೂಪಕಗಳು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಮೈಸೂರು ವಿಶ್ವವಿದ್ಯಾನಿಲಯದ ಗೌರವ ಡಿಲಿಟ್ ಪದವಿ, ರಥ ಸಪ್ತಮಿ ಕೃತಿಗೆ ಪಂಪ ಪ್ರಶಸ್ತಿ ದೊರೆತಿದೆ. ಇವರು ರಚಿಸಿರುವ ಶಬರಿ ಎಂಬ ಪದ್ಯವನ್ನು ರಚಿಸಿರುವ ಏಕಾಂತ ನಾಟಕಗಳು ಎಂಬ ಕೃತಿಯಿಂದಾಯ್ದು ನಿಗದಿಪಡಿಸಲಾಗಿದೆ. ಇಷ್ಟು ಬರೆದರೆ ಮಕ್ಕಳೇ ನಮಗೆ 3 ಅಂಕಗಳು ಲಭಿಸ್ತವೆ. ಪ್ರಶ್ನೆ 29 ರನ್ನನ ಬಗ್ಗೆ ನೋಡೋಣ. ರನ್ನನು 249ರಲ್ಲಿ ಬಾಗಲಕೋಟೆ ಜಿಲ್ಲೆಯ ಮುದುವೋಳ್ನಲ್ಲಿ ಜನಿಸುತ್ತಾರೆ. ಇವರು ಚಾಲುಕ್ಯರ ಅರಸ ತೈಲಪನ ಆಸ್ಥಾನದ ಕವಿಯಾಗಿದ್ದನು. ಈತನ ತಂದೆ ಜೀವವಲ್ಲಭ ಹಾಗೂ ತಾಯಿ ಅಬ್ಬಲಬ್ಬೆ. ಈತನು ರಚಿಸಿರುವ ಕೃತಿಗಳೆಂದರೆ ಗದಾಯುದ್ಧ, ಸಾಹಸ ಭೀಮ ವಿಜಯಂ ಅಂತಲೂ ಕೂಡ ಕರಿತೀವಿ, ಅಜಿತ ತೀರ್ಥಂಕರ ಪುರಾಣ ತಿಲಕಂ, ಪರಶುರಾಮ ಚರಿತಂ, ಚಕ್ರೇಶ್ವರ ಚರಿತಂ ಹಾಗೂ ರನ್ನ ಕಂದ ಎಂಬ ನಿಘಂಟನ್ನು ರಚಿಸಿದ್ದಾರೆ. ತೈಲಪನು ಈತನಿಗೆ ಕವಿ ಚಕ್ರವರ್ತಿ ಎಂಬ ಬಿರುದನ್ನು ನೀಡಿದ್ದಾನೆ. ಇವನು ರತ್ನತ್ರಯರಲ್ಲಿ ಒಬ್ಬನಾಗಿದ್ದಾನೆ. ಪ್ರಸ್ತುತ ಛಲಮನೆ ಎಂಬ ಪದ್ಯವನ್ನು ರನ್ನ ವಿರಚಿತ ಗದಾಯುದ್ಧ ಎಂಬ ಕಾವ್ಯದಿಂದ ಆಯ್ದುಕೊಳ್ಳಲಾಗಿದೆ. ಮುಖ್ಯ ಪ್ರಶ್ನೆ 6 ನೋಡೋದಾದ್ರೆ ಕೆಳಗಿನ ಭಾಗಕ್ಕೆ ಪ್ರಸ್ತಾರ ಹಾಕಿ ಘನ ವಿಭಾಗ ಮಾಡಿ ಛಂದಸ್ಸಿನ ಹೆಸರು ಬರೆಯೋದಿರ್ತದೆ. 3 ಅಂಕಗಳಿರ್ತವೆ. ಸೊ ಇಲ್ಲಿ ತಾವುಗಳು ನೋಡಬಹುದು. ಹಾಗೆ ಲಘು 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 ಎನರ್ತಿ, ಇದಕ್ಕೂ ಲಘು ಗುರು ಲಘು ಗಿತ್ತೆನೆ ಗಿತ್ತೆಣ ಗುರು ಲಘು ಲಘು ವನಿತಕ್ಕೆ ಮತ್ತೇನ್ ಮಾಡೋಣ? ಲಘು ಗುರು ಮತ್ತು ಲಘು. ಆದ್ರೆ ಲಘು ಗುರು ಲಘು ಉರುಗಿತ್ತೆ ಲಘು ಗುರು ಲಘು ನೀಗಳೊಂ ಗುರು ಲಘು ಗುರು. ಸೊ ಛಂದಸ್ಸಿನ ವಿಧ ನೋಡುವುದಾದ್ರೆ ಅಕ್ಷರಗಣವಾಗಿದೆ, ಚಂಪಕ ಮಾಲಾ ವೃತ್ತ ಇದೆ, ಒಟ್ಟು 21 ಅಕ್ಷರಗಳಿದಾವೆ. ಸೂತ್ರ ಯಾವುದು ಅಂದ್ರೆ ನ ಜ ಬ ಜ ಜ ಜ ರ. ಸೊ ಇಷ್ಟು ಬರೆದ್ರೆ ಮಕ್ಕಳೇ ನಮಗೆ 3 ಅಂಕಗಳು ಇಲ್ಲಿಂದ ಲಭಿಸ್ತವೆ. ಪ್ರಶ್ನೆ 7 ನೋಡೋದಾದ್ರೆ ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನು ಹೆಸರಿಸಿ, ಲಕ್ಷಣ ಬರೆದು ಸಮನ್ವಯಗೊಳಿಸಿ. ಸೊ 3 ಅಂಕಗಳಿಗಾಗಿ ಆ ಅಲಂಕಾರ ಹೆಸರನ್ನ, ಅದರ ಲಕ್ಷಣ ಬರೀಬೇಕು ಹಾಗೂ ಅದನ್ನ ಸಮನ್ವಯವನ್ನ ಗೊಳಿಸಬೇಕು. ಸೊ 31ನೇ ಪ್ರಶ್ನೆ ಏನಿದೆ? ವಸಂತ ಮಾಸದಲ್ಲಿ ಹೂ ಬಿಟ್ಟ ಮರಗಿಡಗಳು ಮಧುವಣ ಗಿತ್ತಿಯಂತೆ ಶೋಭಿಸುತ್ತಿದ್ದವು ಎನ್ನುವಂಥದ್ದನ್ನ ಕೊಟ್ಟಿದ್ದಾರೆ. ಅಲಂಕಾರ ಯಾವುದಿದೆ? ಉಪಮಾಲಂಕಾರ ಇದೆ. ಲಕ್ಷಣವನ್ನು ನೋಡಬೇಕಂದ್ರೆ ಎರಡು ವಸ್ತುಗಳಲ್ಲಿನ ಪರಸ್ಪರ ಹೋಲಿಕೆಯನ್ನು ವರ್ಣಿಸಿ ಹೇಳುವುದರಿಂದ ಇದು ಉಪಮಾಲಂಕಾರವಾಗಿದೆ. ಇನ್ನು ಉಪಮೇಯವನ್ನು ನೋಡುವುದಾದ್ರೆ ವಸಂತ ಮಾಸದಲ್ಲಿ ಹೂ ಬಿಟ್ಟು ಮರಗಿಡಗಳು, ಇದು ಉಪಮೇಯ ಆಗ್ತದೆ. ಉಪಮಾನವನ್ನು ನೋಡುವುದಾದ್ರೆ ಮಧುವಣ ಗಿತ್ತಿ ಎನ್ನುವಂಥದ್ದು ಉಪಮಾನವಾಗುತ್ತದೆ. ವಾಚಕ ಪದವನ್ನು ನೋಡುವುದಾದ್ರೆ ಅಂತೆ ಅಂತ ನಾವು ಹೇಳಬಹುದು. ಸಮಾನ ಧರ್ಮ ಯಾವುದಿದೆ? ಶೋಭಿಸುವುದು. ಇನ್ನು ಸಮನ್ವಯನ ಮಾಡಬೇಕು ಅಂದ್ರೆ ಉಪಮೇಯವಾದ ವಸಂತ ಮಾಸದಲ್ಲಿ ಹೂ ಬಿಟ್ಟ ಮರಗಿಡಗಳನ್ನು ಉಪಮಾನವಾದ ಮಧುವಣಗಿತ್ತಿಗೆ ಹೋಲಿಸಿ ವರ್ಗೀಕರಿಸಲಾಗಿದೆ. ಇಲ್ಲಿ ವಾಚಕ ಪದ ಅಂತೆ ಹಾಗೂ ಸಮಾನ ಧರ್ಮ ಶೋಭಿಸುವುದು ಇರುವುದರಿಂದ ಪೂರ್ಣೋಪಲಂಕಾರವಾಗಿದೆ. ಮುಖ್ಯ ಪ್ರಶ್ನೆ 8 ನೋಡಿ, ಕೆಳಗಿನ ಗಾದೆಗಳು ಯಾವುದಾದ್ರೂ ಒಂದನ್ನು ಗಾದೆಯ ಮಹತ್ವದೊಂದಿಗೆ ವಿಸ್ತರಿಸಿ ಬರುವುದು. ಒಂದು ಗಾದೆ ಯಾವುದಾದ್ರು ಒಂದು ಬರಿಬೇಕಿತ್ತು, 3 ಅಂಕಗಳು ಲಭಿಸ್ತಾ ಇದ್ದು. ಸೊ ಬನ್ನಿ ಒಂದು ಗಾದೆಯನ್ನು ವಿಸ್ತರಿಸಿ ಅದರ ಮಹತ್ವವನ್ನ ನೋಡೋಣ. ಯಾವುದು ಆಯ್ದುಕೊಂಡಿದ್ದೀವಿ ಅಂದ್ರೆ ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತ ಮಿಗಿಲು ಎನ್ನುವಂಥದ್ದನ್ನ ಆಯ್ದುಕೊಂಡಿದ್ದೇವೆ. ಸೊ ಅದನ್ನ ಯಾವ ತರ ಬರಿಬೇಕಂದ್ರೆ ಪ್ರತಿಯೊಂದಕ್ಕೂ ಕೂಡ ಗಾದೆಗಳು ವೇದಗಳಿಗೆ ಸಮಾನ. ಈ ಒಂದು ಸೆಂಟೆನ್ಸ್ ವಾಕ್ಯ ಏನಿದೆ, ಸೊ ಪ್ರತಿಯೊಂದಕ್ಕೂ ಈ ತರ ಫಸ್ಟಿಗೆ ನಾವು ಬರೀಲೇಬೇಕು. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಗಾದೆಗಳು ಹಿರಿಯರ ಅನುಭವದ ನುಡಿ ಮುತ್ತುಗಳಾಗಿವೆ. ಗಾದೆಗಳು ತೋರಿಕೆಯಲ್ಲಿ ಬಿಂದುವಾಗಿದ್ದರೂ ತೋರಿಕೆಯಲ್ಲಿ ಸಿಂಧುವಾಗಿವೆ. ಕನ್ನಡದ ಪ್ರಸಿದ್ಧ ಗಾದೆಗಳಲ್ಲಿ ಈ ಗಾದೆಯು ಕೂಡ ಒಂದು. ಜನನಿ ಜನ್ಮಭೂಮಿಶ್ಚ ಸರ್ಗಾದಪಿ ಗರೀಯಸಿ ಎಂಬ ಮಾತಿನಂತೆ ಈ ಮೇಲಿನ ಗಾದೆಯಲ್ಲಿ ಹೆತ್ತ ತಾಯಿಗೆ ಹೊತ್ತ ನಾಡು ಸಮವಾಗಿದೆ ಎಂದು ಈ ಗಾದೆಯಲ್ಲಿ ಅಡಗಿರುವ ಮೌಲ್ಯವಾಗಿದೆ. ಒಬ್ಬ ಮನುಷ್ಯನಿಗೆ ತನ್ನ ತಾಯಿಯಷ್ಟು ಪ್ರೀತಿ, ಕಾಳಜಿ, ಸುಖ ದುಃಖಗಳಲ್ಲಿ ಇವರು ತಾಯಿಯನ್ನು ಹೊರತುಪಡಿಸಿ ಬೇರೆಯವರಿಲ್ಲ, ತಾಯಿಗಿಂತ ಬಂಧುವಿಲ್ಲ ಎಂಬ ಮಾತನ್ನು ನಾವು ಮನಗಾಣಬಹುದು. ವ್ಯಕ್ತಿಗೆ ತಾನು ವಾಸಿಸುವ ಪ್ರದೇಶವನ್ನು ಬಿಟ್ಟರೆ ಉಳಿದ್ಯಾವ ಪ್ರದೇಶಗಳಲ್ಲಿ ದೊರಕುವ ಆನಂದ, ಪ್ರೀತಿ ಹೇಗೆ ಅನೇಕ ವಿಷಯಗಳು ಬೇರೆ ನಾಡಿನಲ್ಲಿ ದೊರೆಯುವುದಿಲ್ಲ. ಅವನು ಆ ಪ್ರದೇಶ ಮತ್ತು ಅವನು ಹುಟ್ಟಿದ ನಾಡನ್ನು ಗಾಢವಾಗಿ ನಂಬಿರುತ್ತಾನೆ. ರಾಮಾಯಣದಲ್ಲಿಯೂ ಶ್ರೀರಾಮರ ಅಭಿಮತ ಇದೇ ಆಗಿದೆ. ತಾನು ಹುಟ್ಟಿದ ನಾಡನ್ನು ಮರೆತರೆ ಅವರು ಹೆತ್ತ ತಾಯಿಯನ್ನು ಮರೆತಂತೆ. ತಾಯಿಯ ಹಾಗೂ ಭೂತಾಯಿಯ ಋಣವನ್ನು ಎಂದು ಮರೆಯಲಾಗುವುದಿಲ್ಲ ಹಾಗೂ ತೀರಿಸಲು ಸಾಧ್ಯವಿಲ್ಲ ಎನ್ನುವಂಥದ್ದು. ಮುಖ್ಯ ಪ್ರಶ್ನೆ 9 ನೋಡಿದ್ರೆ, ಕೆಳಗಿನ ವಾಕ್ಯ ಅಥವಾ ಹೇಳಿಕೆಗಳ ಸಂದರ್ಭ ಮತ್ತು ಸ್ವಾರಸ್ಯಗಳನ್ನು ಬರೆಯಿರಿ ಎನ್ನುವಂಥದ್ದನ್ನ. ಸೊ 18 ಅಂಕಗಳು ನಮಗೆ ಮಕ್ಕಳು ಇಲ್ಲಿಂದ ಬರ್ತಿರ್ತವೆ. ಪ್ರಶ್ನೆ ಸಂಖ್ಯೆ 33, ನಾನು ಮುಖ ಮೇಲಾಗಿ ಬಿದ್ದಿದ್ದೇನೆ. ಆಯ್ಕೆ: ಈ ಮೇಲಿನ ವಾಕ್ಯವನ್ನು ಎನ್ ಮೂರ್ತಿರಾವ್ರವರ ರಚಿಸಿರುವ ಲಲಿತ ಪ್ರಬಂಧಗಳು ಎಂಬ ಕೃತಿಯಿಂದ ಆಯ್ದ ವ್ಯಾಘ್ರಗೀತೆ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ ಅಥವಾ ಆಯ್ದುಕೊಳ್ಳಲಾಗಿದೆ ಅಂತ ತಾವುಗಳು ಬರೀಬಹುದು. ಇನ್ನು ಸಂದರ್ಭವನ್ನು ನೋಡುವುದಾದ್ರೆ, ಹುಲಿಯು ಶಾನುಭೋಗರನ್ನು ತಿನ್ನಲೆಂದು ಮುಂದಾದಾಗ ಅವರು ಮರ ಹತ್ತಬೇಕೆಂದು ಓಡತೊಡಗಿದರು. ಇನ್ನೇನು ಮರ ಹತ್ತಬೇಕು ಎನ್ನುವಷ್ಟರಲ್ಲಿ ಅವರು ಕಲ್ಲನ್ನು ಎಡವಿ ಮುಖ ಕೆಳಗಾಗಿ ಬಿದ್ದು ಬಿಡುತ್ತಾರೆ. ಅವರ ಪ್ರಜ್ಞೆ ತಪ್ಪಿ ಬಿದ್ದಿದ್ದನ್ನು ಕಂಡು ಚಿಕ್ಕ ನಾಯಕನ ಹಳ್ಳಿಗೆ ಹೋಗಿದ್ದ ರೈತರು ಅವರ ಮುಖಕ್ಕೆ ನೀರೆರಚಿ ಎಚ್ಚರಿಸಿದರು. ತಮ್ಮ ಗಾಡಿಯಲ್ಲಿ ಕರೆದುಕೊಂಡು ಬರುವಾಗ ಶಾನುಭೋಗರು ರೈತರಿಗೆ ಈ ಮೇಲಿನಂತೆ ಪ್ರಶ್ನೆಯನ್ನು ಕೇಳುವ ಸಂದರ್ಭವಾಗಿದೆ ಅಂತ ಬರೀಬೇಕು. ಇನ್ನು ಸ್ವಾರಸ್ಯವನ್ನು ನೋಡುವುದಾದ್ರೆ, ಶಾನುಭೋಗರು ಹುಲಿಯಿಂದ ನಾನು ಉಳಿದಿದ್ದು ಏಕೆ, ಹುಲಿ ನನ್ನನ್ನು ಏಕೆ ತಿನ್ನಲಿಲ್ಲ ಎಂದು ಅವರು ಮನಸ್ಸಿನಲ್ಲಿ ವಿಸ್ಮಯ ಆವರಿಸಿತ್ತು. ಹಾಗೂ ಅವರು ಉತ್ಸುಕರಾಗಿ ರೈತರಲ್ಲಿ ಪ್ರಶ್ನೆಗಳನ್ನ ಕೇಳುವುದು ಸ್ವಾರಸ್ಯ ಪೂರ್ಣವಾಗಿದೆ. ಪ್ರಶ್ನೆ 34ನ್ನ ನೋಡುವುದಾದ್ರೆ, ಮನುಷ್ಯನಂತೆ ಟೊಪ್ಪಿಗೆಯಲ್ಲವೇ? ಸೊ ಇದರ ಆಯ್ಕೆಯನ್ನ ನೋಡುವುದಾದ್ರೆ, ಈ ವಾಕ್ಯವನ್ನ ವಿಕ್ರ ಗೋಕಾಕ್ರವರು ರಚಿಸಿರುವ ಲಂಡನ್ ನಗರ ಎಂಬ ಗದ್ಯದಿಂದ, ಅವರು ರಚಿಸಿರುವ ಸಮುದ್ರದಿಂದಾಚೆಯಿಂದ ಎಂಬ ಕೃತಿಯಿಂದ ಆರಿಸಿಕೊಳ್ಳಲಾಗಿದೆ ಅಥವಾ ಆಯ್ದುಕೊಳ್ಳಲಾಗಿದೆ. ಸಂದರ್ಭವನ್ನ ನೋಡುವುದಾದರೆ, ಲೇಖಕರು ಕೈಗೊಂಡ ಲಂಡನ್ನಿನ ಪ್ರವಾಸದಲ್ಲಿ ಅವರಿಗೆ ಲಂಡನ್ನಿನ ಗೋಚರಿಸಿದಂತಹ ವಿಷಯವಾಗಿದೆ. ಅಲ್ಲಿ ಹೆಣ್ಣು ಮಕ್ಕಳು ಧರಿಸುವ ಟೊಪ್ಪಿಗೆಯು ಬೇರೆ ಬೇರೆ ದೇಶದಾಗಿರುತ್ತವೆ. ಒಂದು ಟೊಪ್ಪಿಗೆಯಂತೆ ಇನ್ನೊಂದಿರುವುದಿಲ್ಲ. ಸಿಕ್ಕಿಸಿದ ಪುಚ್ಛವಾದರೂ ಕನಿಷ್ಠ ಪಕ್ಷಕ್ಕೆ ಬೇರೆಯವರಾಗಿರುತ್ತದೆ. ಕೋಟ್ಯವಧಿಯ ಟೊಪ್ಪಿಗೆಗಳನ್ನ ನೋಡಿ ಮನಗಾಣಬಹುದಾಗಿದೆ ಎಂದು ಲೇಖಕರು ಟೊಪ್ಪಿಗೆಯ ವಿಶೇಷತೆಯ ಬಗ್ಗೆ ಹೇಳುವ ಸಂದರ್ಭವಾಗಿದೆ. ಇನ್ನು ಸ್ವಾರಸ್ಯವನ್ನು ನೋಡುವುದಾದ್ರೆ, ಮನುಷ್ಯರ ಹಾಗೆ ಒಂದು ಟೊಪ್ಪಿಗೆಯ ಹಾಗೆ ಇನ್ನೊಂದಿರುವುದಿಲ್ಲ. ಮನುಷ್ಯರು ಸಹ ಹಾಗೆ ಬೇರೆ ಬೇರೆ ಆಲೋಚನೆಗಳನ್ನು ಹೊಂದಿರುತ್ತಾರೆ. ಒಬ್ಬರಂತೆ ಇನ್ನೊಬ್ಬರಿರುವುದಿಲ್ಲ ಎಂಬುದು ಸ್ವಾರಸ್ಯಪೂರ್ಣವಾಗಿದೆ ಎಂದು ಲೇಖಕರು ವಿವರಿಸಿದ್ದಾರೆ. ಪಸರಂಗೊಟ್ಟೆ ನಿಲ್ಲಿರ್ದಕ್ಕೆ ಮುಳಿಯದಿರಿಂ. ಆಯ್ಕೆ ನೋಡುವುದಾದ್ರೆ, ಈ ವಾಕ್ಯವನ್ನು ಶಿವಕೋಟಾಚಾರ್ಯರು ರಚಿಸಿರುವಂತಹ ವಡ್ಡಾರಾಧನೆ ಕೃತಿಯಿಂದ ಅಗ್ನಿಭೂತಿ ಎಂಬ ಗದ್ಯದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭವನ್ನು ನೋಡುವುದಾದ್ರೆ, ಕಾಶ್ಯಪಿಯು ಅಗ್ನಿ ಭೂತಿವಾಯು ಭೂತಿಯರನ್ನ ಸೂರ್ಯಮಿತ್ರನ ಬಳಿಗೆ ವಿದ್ಯೆಯನ್ನು ಕಲಿಸಲೆಂದು ತಿಳಿಸಿ ಕಳುಹಿಸಿದಳು. ವಾಯುಭೂತಿ ಅಗ್ನಿಭೂತಿಯರು 7-8 ವರ್ಷದಲ್ಲಿ ಎಲ್ಲ ವಿದ್ಯೆಗಳನ್ನ ಕಲಿತುಕೊಂಡಿದ್ದರು. ಆದರೆ ಅವರ ಸೂರ್ಯಮಿತ್ರನು ತಮ್ಮ ಮಾವನೆಂದು ಕೊನೆಯ ಕ್ಷಣಗಳಲ್ಲಿ ತಿಳಿಯುತ್ತದೆ. ಅವರಿಬ್ಬರು ಸೂರ್ಯಮಿತ್ರನು ನನ್ನ ಮೇಲೆ ಸಿಟ್ಟಾಗದಿರಿ, ನಿಮಗೆ ಸಲುಗೆ ಕೊಟ್ಟರೆ ಮೊದಲಿನಂತೆ ಹಾದಿ ತಪ್ಪಬಹುದೆಂದು ನಾನು ನಿಮಗೆ ಮಾವನೆಂದು ಹೇಳಲಿಲ್ಲ, ನನ್ನನ್ನು ಕ್ಷಮಿಸಿ ಎಂದು ಸೂರ್ಯಮಿತ್ರನು ವಾಯುಭೂತಿ ಅಗ್ನಿಭೂತಿಯರಲ್ಲಿ ಕೇಳುವ ಸಂದರ್ಭವಾಗಿದೆ. ನೋಡುವುದಾದರೆ ಸೂರ್ಯಮಿತ್ರನು ವಾಯುಭೂತಿ ಹಾಗೂ ಅಗ್ನಿಭೂತಿಯರಿಗೆ ಎಲ್ಲ ವಿದ್ಯೆಗಳನ್ನ ಕಲಿಸಿ ತಾನು ಮುಚ್ಚಿಟ್ಟ ಸತ್ಯಕ್ಕೆ ನನ್ನ ಮೇಲೆ ಸಿಟ್ಟಾಗಬೇಡಿ ಎಂದು ಅವರಿಬ್ಬರಲ್ಲಿ ಹೇಳುವುದು ಸೂರ್ಯಮಿತ್ರನ ಮಾನವೀಯತೆಯ ಗುಣವಾಗಿದೆ ಎನ್ನುವುದನ್ನು ನಾವು ಸ್ವಾರಸ್ಯವನ್ನ ಬರೀಬಹುದು. ಪ್ರಶ್ನೆ 36 ನೋಡುವುದಾದ್ರೆ ಹಸುರಾಗಸ ಹಸುರು ಮುಗಿಲು ಎನ್ನುವಂಥದ್ದು. ಸೊ ಆಯ್ಕೆಯನ್ನ ನೋಡುವುದಾದ್ರೆ ಈ ವಾಕ್ಯವನ್ನು ಕುವೆಂಪು ಅವರು ರಚಿಸಿರುವಂತಹ ಪಕ್ಷಿಕಾಶಿ ಎಂಬ ಕವನ ಸಂಕಲನದಿಂದ ಆಯ್ದ ಹಸುರು ಎಂಬ ಪದ್ಯದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭವನ್ನು ನೋಡುವುದಾದ್ರೆ ಕವಿ ಕುವೆಂಪು ಅವರಿಗೆ ಉಂಟಾದ ಪ್ರಕೃತಿ ಸೌಂದರ್ಯವನ್ನು ಕವಿಶೈಲದಲ್ಲಿ ಬರೆಯುವಾಗ ಅವರ ಕಣ್ಣಿಗೆ ಸುತ್ತಲಿನ ಎಲ್ಲ ಪ್ರದೇಶ ಹಸುರಾಗಿ ಕಂಡರೂ ಅವರಿಗೆ ಆಕಾಶ, ಮುಗಿಲು, ಮಳೆ, ಕಣಿವೆ ಹೀಗೆ ಎಲ್ಲವೂ ಪರಿಸರದಲ್ಲಿನ ಅಂಶಗಳು ಕವಿಗೆ ಹಸುರಾಗಿ ಕಂಡಿವೆ. ಸಂಜೆಯ ಬಿಸಿಲು ಸಹ ಇವರ ಕಣ್ಣಿಗೆ ಹಸುರಾಗಿ ಕಂಡಿದೆ. ಸ್ವಾರಸ್ಯವನ್ನು ನೋಡುವುದಾದರೆ ಕವಿ ಕುವೆಂಪು ಅವರು ಹಸುರಿನೊಂದಿಗೆ ಹೊಂದಿದ್ದ ಅವಿನಾಭಾವ ಸಂಬಂಧವು ಹಾಗೂ ಅವರ ಆತ್ಮವು ರಸಪಾನದಲ್ಲಿ ಮಿಂದಿದೆ ಸ್ವಾರಸ್ಯವಾಗಿ ಹೇಳಿದ್ದಾರೆ. 37 ನೋಡುವುದಾದರೆ ಹೊಡೆದರೋ ಗುಂಡ ಕರುಣ ಇಲ್ದಂಗ ಎನ್ನುವಂಥದ್ದು. ಆಯ್ಕೆಯನ್ನ ನೋಡುವುದಾದ್ರೆ ಈ ವಾಕ್ಯದಲ್ಲಿ ವೀರಗೀತೆಯಾದ ಲಾವಣಿಗಳಿಂದ ಆಯ್ದುಕೊಳ್ಳಲಾಗಿದೆ. ಪ್ರಸ್ತುತ ವಾಕ್ಯವನ್ನು BS ಗದ್ದಗಿಮಠಿಯವರು ರಚಿಸಿರುವಂತಹ ಜನಪದ ಗೀತೆಗಳು ಎಂಬ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭವನ್ನು ನೋಡುವುದಾದರೆ 1857ರ ಸಮಯದಲ್ಲಿ ಹಲಗಲಿಯಲ್ಲಿ ನಿಶಸ್ತ್ರೀಕರಣ ಕಾಯ್ದೆಯನ್ನು ಹೊರಡಿಸಿದರು. ಈ ಕಾಯ್ದೆಯ ಪ್ರಕಾರ ಭಾರತೀಯರು ಹೊಂದಿದ್ದ ಆಯುಧಗಳನ್ನು ಬ್ರಿಟಿಷರಿಗೆ ಮರಳಿಸಬೇಕಿತ್ತು. ಆದರೆ ಹಲಗಲಿಯ ನಾಲ್ವರು ಹಾಗೂ ಅಲ್ಲಿನ ಜನರು ಇದಕ್ಕೆ ಒಪ್ಪಲಿಲ್ಲ. ಬ್ರಿಟಿಷರು ಹಲಗಲಿಯ ಜನರನ್ನು ಮನವೊಲಿಸಲು ಬಂದರು. ಆದರೆ ಹೆಬ್ಲಕ್ ಎಂಬ ಅಧಿಕಾರಿಯನ್ನು ಹಲಗಲಿಯ ಜನರು ಒಡೆದರು. ಆದ್ದರಿಂದ ಕೋಪಗೊಂಡ ಬ್ರಿಟಿಷರು ಸಾವಿರಾರು ಸೈನ್ಯದೊಂದಿಗೆ ಹಲಗಲಿಯ ಮೇಲೆ ದಂಗೆ ಎದ್ದು ಅಲ್ಲಿನ ಎಲ್ಲವನ್ನು ನಾಶಪಡಿಸಿ ಹಲಗಲಿಯ ಊರಿಗೆ ಬೆಂಕಿ ಇಟ್ಟರು ಎಂದು ಹೇಳುವ ಸಂದರ್ಭವಾಗಿದೆ. ಸ್ವಾರಸ್ಯವನ್ನು ನೋಡುವುದಾದರೆ ಬ್ರಿಟಿಷರು ಭಾರತೀಯರ ಮೇಲೆ ತೋರಾಟೋಪ ಹಾಗೂ ಮಾನವೀಯತೆ ಇಲ್ಲದ ಹಾಗೆ ದಂಗೆ ಎಂದು ಎಲ್ಲರನ್ನೂ ನಾಶ ಮಾಡಿದರು ಎಂದು ಹೇಳುವ ಸ್ವಾರಸ್ಯ ಪೂರ್ಣವಾಗಿದೆ. ತಪ್ಪನಪ ಏನೆಂದು ಸಭೆಯೋಳ್ ನುಡಿದಂ. ಆಯ್ಕೆಯನ್ನ ನೋಡುವುದಾದರೆ ಈ ವಾಕ್ಯವನ್ನು ಪಂಪನು ರಚಿಸಿರುವ ಪಂಪ ಭಾರತ ಎಂಬ ಕಾವ್ಯಭಾಗದಿಂದ ಆಯ್ದು ಕೆಮ್ಮನೆ ಮೀಸೆಯೊತ್ತನೆ ಎಂಬ ಪದ್ಯದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭವನ್ನ ನೋಡುವುದಾದರೆ ದ್ರೋಣ ದ್ರುಪದನ ಬಳಿಗೆ ದ್ರವ್ಯವನ್ನು ಕೇಳಲೆಂದು ಹೋದಾಗ ಕಾವಲಿನಲ್ಲಿ ನಿಮ್ಮ ಬಾಲ್ಯದ ಸ್ನೇಹಿತ ದ್ರೋಣ ಬಂದಿದ್ದಾನೆ ಎಂದು ನಿಮ್ಮ ರಸದಲ್ಲಿ ತಿಳಿಸು ಎಂದು ದ್ರೋಣನು ಹೇಳುವುದನ್ನು ಕಾವಲಿಗನು ದ್ರೋಣನ ಹೇಳಿದನ್ನು ದ್ರುಪದನ ಬಳಿ ಹೇಳಿರುವುದನ್ನು ಕೇಳಿ ದ್ರುಪದನು ನನಗೆ ಬ್ರಾಹ್ಮಣ ನಂತರ ಬ್ರಾಹ್ಮಣ ನಂತರ ಗೆಳೆಯನಿಲ್ಲ. ಬ್ರಾಹ್ಮನಿಗೆ ರಾಜನಿಗೆ ಎಲ್ಲಾದರೂ ಸಂಬಂಧ ಉಂಟೆ? ಅವನಿಗೇನು ಭ್ರಮೆಯ? ಕೇಳು, ಅವನನ್ನು ಹೊರಗಡೆ ತಳ್ಳು ಎಂದು ಸಭೆಯಲ್ಲಿ ನುಡಿದನು ದ್ರುಪದನು. ಇನ್ನು ಸ್ವಾರಸ್ಯವನ್ನ ನೋಡುವುದಾದ್ರೆ, ಅಧಿಕಾರದ ದಾಹ ಜ್ವರ ಏರಿದ ದ್ರೌಪದನಿಗೆ ಸ್ನೇಹಿತನಿಗೆ ಬಾಲ್ಯದಲ್ಲಿ ಹೇಳಿದ ಮಾತು ಅರಿವಿಲ್ಲ. ಅವನು ರಾಜರ ಅಧಿಕಾರದ ಮದವೇರಿ ಹೀಗೆ ಸಭೆಯೊಳಗೆ ಹೇಳಿರುವುದು ಇಲ್ಲಿ ಸ್ವಾರಸ್ಯಪೂರ್ಣವಾಗಿದೆ. ನೆಕ್ಸ್ಟ್ ಪದ್ಯ ಭಾಗವನ್ನು ಪೂರ್ಣಗೊಳಿಸೋದಿತ್ತು. ಎರಡು ಕೊಟ್ಟಿದ್ರು, ಯಾವ್ದಾದ್ರು ಒಂದು ಪದ್ಯ ಭಾಗವನ್ನು ಪೂರ್ಣಗೊಳಿಸೋದಿತ್ತು. ಸೊ ಇಲ್ಲಿ ಪದ್ಯ ಭಾಗವನ್ನು ನೋಡಬಹುದು. ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರಡಾಗಿರುವಿ ಕಾಡು ಮೇಡುಗಳ ವಸಂತರಾಗುವ ಮುಟ್ಟೋಣ ಎನ್ನುವಂಥದ್ದು. ಕೆಳಗಿನ ಪದ್ಯ ಭಾಗವನ್ನು ಅರ್ಥ ಮಾಡಿಕೊಂಡು ಅಡಕವಾಗಿರೋ ಮೌಲ್ಯವನ್ನು ಆಧರಿಸಿ ಸಾರಾಂಶವನ್ನ ಬರೆಯೋದಿತ್ತು. ಸೊ ಇಷ್ಟೆಲ್ಲವನ್ನ ತಾವುಗಳು ಓದ್ಕೊಂಡು ಇಲ್ಲಿ ಅಂಶವನ್ನ ತಾವುಗಳು ಇಲ್ಲಿ ನೋಡಬಹುದು. ಈ ಪದ್ಯ ಭಾಗವನ್ನು ಲಕ್ಷ್ಮೀಶ ವಿರಚಿತ ಜೈಮಿನಿ ಭಾರತದಿಂದ ಆಯ್ದು ವೀರಲದ ಎಂಬ ಪದ್ಯದಿಂದ ಆಯ್ದುಕೊಳ್ಳಲಾಗಿದೆ. ರಾಮನು ಕೈಗೊಂಡ ಯಜ್ಞ ತರುಣವು ದೇಶವೆಲ್ಲ ಸಂಚರಿಸುತ್ತಾ ವಾಲ್ಮೀಕಿಯ ಉಪವನಕ್ಕೆ ಬಂದು ತಲುಪುತ್ತದೆ. ಅದರ ಹಣೆಯಲ್ಲಿ ಬರೆದಂತಹ ಭೂಮಂಡಲದಲ್ಲಿ ರಾಮನೊಬ್ಬನೇ ವೀರ, ಆತನ ಯಜ್ಞ ತುರಗವಿದು, ನಿರ್ವಹಿಸುವವರು ಯಾರಿಗಿದ್ದರೂ ಇದನ್ನು ತಡೆಯಿರಿ ಎಂಬ ಲವನು ಇವರ ಗರ್ವವನ್ನು ಬಿಡಿಸಿದೊರಡೆ ಲವನ ಮಾತೆಯನ್ನು ಎಲ್ಲ ಜನರು ಬಂಜೆಯನ್ನವರು ಎಂದು ತಿಳಿದು ಅವರಿಗಿರುವ ತೋಳುಗಳು ಇವೆ ಎಂದು ಪ್ರತಿಜ್ಞೆಯನ್ನು ಮಾಡಿ ಲವನು ಯಜ್ಞ ತುರಗವನ್ನು ನಿರ್ವಹಿಸಲು ಮುಂದಾಗುತ್ತಾನೆ. ಅಡಗಿರುವ ಮೌಲ್ಯ ಯಾವುದಿದೆ ಅಂದ್ರೆ ಲವನ ವೀರದ ಮಾತು ಹಾಗೂ ಸಾಹಸ ಗುಣಗಳು ಇಲ್ಲಿ ವ್ಯಕ್ತವಾಗಿವೆ. ಪ್ರಶ್ನೆ 12 ನೋಡುವುದಾದ್ರೆ 8 ಅಥವಾ 10 ವಾಕ್ಯದಲ್ಲಿ ಉತ್ತರವನ್ನು ಬರೀ. ಎರಡು ಪ್ರಶ್ನೆಗಳಿರ್ತವೆ, 4 ಅಂಕಕ್ಕೆ. 8 ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಮೈಸೂರು ಮಾದರಿ ಮೈಸೂರು ರಾಜ್ಯ ಹೇಗಾಯಿತು ವಿವರಿಸಿ. ಅಥವಾ ಇನ್ನೊಂದು ಪ್ರಶ್ನೆ ಅಂತ ಕೇಳಿದ್ರೆ ವಿಶ್ವೇಶ್ವರಯ್ಯ ಅವರು ಮೈಸೂರು ದಿವಾನರಾಗಿ ಸಲ್ಲಿಸಿದ ಸೇವೆ ಕುರಿತು ಬರೆಯಿರಿ. ಸೊ ಇಲ್ಲಿ ನಾವು ನಾಲ್ವಡಿ ಕೃಷ್ಣರಾಯರ ಬಗ್ಗೆ ಮಾದರಿ ಮೈಸೂರು ರಾಜ್ಯ ಹೇಗಾಯಿತು ಎನ್ನುವುದರ ಬಗ್ಗೆ ಇಲ್ಲಿ ನಾವು ಬರೆದಿದ್ದೀವಿ. ನಾಲ್ವಡಿ ಕೃಷ್ಣರಾಜ ಒಡೆಯರು ಮೈಸೂರು ರಾಜ್ಯ ಸರ್ವತೋಮುಖ ಅಭಿವೃದ್ಧಿಗೆ 1895ರಲ್ಲಿ ಕಂಕಣಬದ್ಧರಾದರು. ಆಗ ಕೆ ಶೇಷಾದ್ರಿ ಅಯ್ಯರ್ ಅವರು ದಿವಾನರಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದರು. ಇವರ ಕಾಲದಲ್ಲಿ ಭಾರತದಲ್ಲಿ ಯಾವ ಸಾಮ್ರಾಜ್ಯವು ಕಾಣದ ವೈಭವವನ್ನು ಮೈಸೂರು ರಾಜ್ಯ ಕಂಡಿತು. ಇವರ ಕಾಲದಲ್ಲಿ ಪ್ರಜಾಪ್ರತಿನಿಧಿ ಸಭೆಯ ನೂತನ ಪ್ರಜಾ ಪ್ರತಿನಿಧಿಯಾಗಿ ಕಾರ್ಯನಿರ್ವಹಿಸುತ್ತಿತ್ತು. 1907ರಲ್ಲಿ ಇವರು ನ್ಯಾಯ ವಿಧಾಯಕ ಸಭೆಯನ್ನು ಸ್ಥಾಪಿಸಿದರು. ಗ್ರಾಮ ನೈರ್ಮಲ್ಯೀಕರಣ, ವಿದ್ಯಾಪ್ರಚಾರ, ಪ್ರಯಾಣ ಭತ್ಯೆ, ನೀರಿನ ವ್ಯವಸ್ಥೆ, ವೈದ್ಯಕೀಯ ಸೌಲಭ್ಯ ನೂತನ ರೂಪವನ್ನು ಪಡೆದು ಸ್ವಯಂ ಆಡಳಿತ ಕೇಂದ್ರಗಳಾಗಿದ್ದವು. ಇವರು ಗಸವಿ ಪದ್ಧತಿ, ಗೆಜ್ಜೆ ಪೂಜೆ, ಸತಿ ಸಹಗಮನ ಪದ್ಧತಿ, ಬಾಲ್ಯ ವಿವಾಹ ಹೀಗೆ ಅನೇಕ ಅನಿಷ್ಟ ಪದ್ಧತಿಗಳನ್ನು ತೊಡೆದು ಹಾಕಿದರು. ಇವರು ಹೆಣ್ಣು ಮಕ್ಕಳ ಶಿಕ್ಷಣಕ್ಕಾಗಿ ಬಾಲಿಕಾ ಪ್ರೌಢಶಾಲೆಯನ್ನು ಸ್ಥಾಪಿಸಿದರು. ವಿದೇಶಿ ವಿದ್ಯಾಭ್ಯಾಸಕ್ಕಾಗಿ ವಿದೇಶಕ್ಕೆ ಹೋಗುವವರಿಗೆ ವಿದ್ಯಾರ್ಥಿ ವೇತನವನ್ನ ನೀಡುತ್ತಿದ್ದರು. ಇವರ ಕಾಲದಲ್ಲಿ ಶಿವನ ಸಮುದ್ರದಲ್ಲಿ ಪ್ರಪ್ರಥಮ ಬಾರಿಗೆ ಜಲವಿದ್ಯುತ್ ಪ್ರಾರಂಭಿಸಲಾಯಿತು. ಕೃಷ್ಣರಾಜಸಾಗರ ಮಾರಿಕಣಿವೆ ಹೀಗೆ ಅನೇಕ ಅಣೆಕಟ್ಟುಗಳನ್ನು ಕಟ್ಟಿದರು. ಇವರಿಗೆ ಸಾಮಾಜಿಕ ಕಾನೂನುಗಳ ಹರಿಕಾರ ಎಂದು ಜನರು ಕರೆದರು. ಪ್ರಶ್ನೆ 42ನ್ನ ನೋಡುವುದಾದರೆ, ಪಾಂಡವರನ್ನು ರಕ್ಷಿಸಬೇಕೆಂದು ನಿರ್ಧರಿಸಿದ ಶ್ರೀಕೃಷ್ಣನು ಕರ್ಣನಿಗೆ ಒಡ್ಡಿದ ಆಮಿಷಗಳನ್ನು ಸಂಗ್ರಹಿಸಿ ಬರೀರಿ ಅನ್ನುವಂಥದ್ದು. ಸೊ ಅದನ್ನೇ ನಾವು ಅಥವಾ ಪ್ರಶ್ನೆಯನ್ನು ಕೂಡ ಕೇಳಿದ್ರು. ಪಾಂಡವರು ಸಹೋದರರೆಂದು ತಿಳಿದಾಗ ಕರ್ಣನ ಮನಸ್ಥಿತಿ ನಿಮ್ಮ ಮಾತುಗಳಲ್ಲಿ ಬರೆಯಿರಿ ಅಂತ. ನಾವಿಲ್ಲಿ ಏನೇನು ಆಮಿಷಗಳು ಒಡ್ಡಿದ್ದ ಅನ್ನುವಂಥದ್ರ ಬಗ್ಗೆ ನೋಡೋಣ. ಪಾಂಡವರು ಹಾಗೂ ಕೌರವರೊಂದಿಗೆ ಸಭೆ ಮಾಡಲು ಹೋಗಿ ಮರಳುವಾಗ ಕೃಷ್ಣನು ಕರ್ಣನಿಗೆ ಆಮಿಷಗಳನ್ನು ಒಡ್ಡಲು ಪ್ರಾರಂಭಿಸಿದನು. ಕೃಷ್ಣನು ಕರ್ಣನನ್ನು ಪ್ರೀತಿಯಿಂದ ಬರಸೆಳೆದು ತನ್ನ ತೊಡೆ ತೂಕುವಂತೆ ಕುಳ್ಳಿಸಿಕೊಂಡು ಕರ್ಣನ ಕಿವಿಯಲ್ಲಿ ಅವನ ಜನ್ಮ ವೃತ್ತಾಂತವನ್ನು ತಿಳಿಸಲು ಮುಂದಾದನು. ಪ್ರೀತಿ ಪಡೆದ 5 ಮಂತ್ರಗಳಲ್ಲಿ ನೀನು ಮೊದಲನೆಯವನು. ಆ ನಂತರ ಧರ್ಮರಾಯ, ಯುಧಿಷ್ಠಿರ, ನಕುಲ, ಸಹದೇವ, ಅರ್ಜುನ ಹಾಗೂ ಭೀಮ. ನಿಜವಾಗಿಯೂ ಈ ಭೂಮಿಯ ಒಡೆಯ ನೀನೇ, ಆದರೆ ಅದರ ಅರಿವು ನಿನಗಿಲ್ಲ. ಪಾಂಡವರು, ಯಾದವರು, ಕೌರವರು ನಿನ್ನ ಸೇವಕರಾಗುವರು. ನಿನ್ನ ಬಲಭಾಗದಲ್ಲಿ ಪಾಂಡವರ ಸಮೂಹ, ಎಡಭಾಗದಲ್ಲಿ ಕೌರವರ ಸಮೂಹ. ನೀನು ಸಭೆಯಲ್ಲಿ ಚಕ್ರವರ್ತಿಯಂತೆ ಶೋಭಿಸುವೆ. ಆದರೆ ನೀನು ದುರ್ಯೋಧನನ ಎಂಜಲಿಗೇಕೆ ಕೈ ಹಾಕುವಿ? ಇದು ನಿನಗೆ ಹೀನ ಕೆಲಸವಲ್ಲವೇ? ನೀನು ಪಾಂಡವರಲ್ಲಿ ಬಂದು ಬಿಡು, ಅವರು ನಿನ್ನನ್ನು ಒಪ್ಪಿಕೊಳ್ಳುತ್ತಾರೆ, ನಿನ್ನ ಸೇವೆಯನ್ನು ಅವರು ಮಾಡುವರೆಂದು ಕೃಷ್ಣನು ಕರ್ಣನ ಮನದಲ್ಲಿ ಭಯವನ್ನು ಬಿತ್ತಿದನು. ಈ ಒಂದು ಪದ್ಯ ಗದ್ಯ ಭಾಗವನ್ನು ಸಂಪೂರ್ಣವಾಗಿ ಓದಿಕೊಂಡು ನಾವು ಪ್ರಶ್ನೆಯನ್ನ ಬರೀಬೇಕಾಗಿರುವಂತದ್ದು. ಸೊ ಇಲ್ಲಿ ಎಲ್ಲವನ್ನು ತಾವುಗಳು ಇಲ್ಲಿ ಇದನ್ನ ಓದ್ಕೊಳ್ಳಿ. ಸೊ ಇಲ್ಲಿ ಪ್ರಶ್ನೆ ಅವನ್ನ ನೋಡೋದು 2 ಅಂಕದ್ದು, ಅಂತರ್ಜಲ ಮಟ್ಟ ಹೇಗೆ ಹೆಚ್ಚುತ್ತದೆ ಅನ್ನುವಂಥದ್ದು ನಿಮ್ಮ ಪ್ಯಾಸೇಜ್ ಅಲ್ಲಿ ಇದೆ. ಸೊ ಇಲ್ಲಿ ಮಾರ್ಕ್ ಮಾಡ್ತಾ ಇದ್ದೀನಿ, ಅದನ್ನ ಬರೆಯಿರಿ. ಮಳೆಗಾಲದಲ್ಲಿ ಭೂಮಿಯ ಒಡಲು ಏಕೆ ತುಂಬುವುದಿಲ್ಲ ಅನ್ನೋ ಪ್ರಶ್ನೆಗೆ ಇಲ್ಲಿಯೂ ಕೂಡ ಮಾರ್ಕ್ ಮಾಡಿದ್ದೀನಿ, ಅದನ್ನು ಕೂಡ ನೀವು ಅಲ್ಲಿ ಪ್ಯಾಸೇಜ್ ಅಲ್ಲಿ ಓದ್ಕೊಂಡು ಬರೀಬಹುದು. ಇನ್ನು ನೆಕ್ಸ್ಟ್ 5 ಅಂಕದ ಒಂದು ಪ್ರಶ್ನೆಯನ್ನ, 5 ಅಂಕದ ಒಂದು ಪತ್ರವನ್ನ ಕೇಳಲಾಗಿದೆ. ನಿಮ್ಮನ್ನು ಉಡುಪಿಯ ಸರ್ಕಾರಿ ಪ್ರೌಢಶಾಲೆ ಅವಿನಾಶ್ ಎಂದು ಭಾವಿಸಿಕೊಂಡು ಶಾಲೆಯಲ್ಲಿ ಮಳೆಕೊಯ್ಲು ತೊಟ್ಟಿ ನಿರ್ಮಿಸುವಂತೆ ಕೋರಿ ನಗರಸಭೆ ಆಯುಕ್ತರಿಗೆ ಪತ್ರವನ್ನು ಬರೆಯಿರಿ. ಅಥವಾ ಇನ್ನೊಂದು ಪತ್ರ ಏನು ಕೊಟ್ಟಿದ್ದಾರೆ, ಪತ್ರದ ವಿಷಯ, ನಿಮ್ಮನ್ನು ಮಂಗಳೂರಿನ ಸರ್ಕಾರಿ ಪ್ರೌಢಶಾಲೆ ನೇಹ ಎಂದು ಭಾವಿಸಿಕೊಂಡು ಶಾಲಾ ವಾರ್ಷಿಕೋತ್ಸವಕ್ಕೆ ಆಹ್ವಾನಿಸಿ ಹುಬ್ಬಳ್ಳಿಯಲ್ಲಿ ವಾಸವಿರುವ ಜ್ಯೋತಿ ಎಂಬ ಹೆಸರಿನ ತಾಯಿಗೆ ಪತ್ರವನ್ನು ಬರೆಯಿರಿ ಅನ್ನುವಂಥದ್ದು ಕೊಡಲಾಗಿದೆ. ಸೊ ತಮಗೆಲ್ಲರಿಗೂ ಗೊತ್ತು ಮಕ್ಕಳೇ, ಇಲ್ಲಿ ಸ್ಥಳವನ್ನ ಬರಿಬೇಕು, ಇಲ್ಲಿ ದಿನಾಂಕವನ್ನು ಬರಿಬೇಕು, ಇಂದಂತ ಹಾಕಿ ಅವಿನಾಶ ಸರ್ಕಾರಿ ಪ್ರೌಢಶಾಲೆ ಉಡುಪಿ, ಉಡುಪಿ ಜಿಲ್ಲೆ. ಇವರಿಗೆ ಯಾರಿಗೆ ಬರಿತಾ ಇದ್ದೀವಿ? ಮಾನ್ಯ ಆಯುಕ್ತರು, ನಗರಸಭೆ, ಉಡುಪಿ ಜಿಲ್ಲೆ. ಸೊ ಇಲ್ಲಿ ಮಾನ್ಯರಂತ ಬರೆದು ಇಲ್ಲಿ ಎಲ್ಲ ವಿಷಯವನ್ನ ಬರೆದು ಇಲ್ಲಿ ವಿಷಯ ವಿಸ್ತಾರವನ್ನ ತಾವುಗಳು ಇದನ್ನ ಒಂದ್ಸಲ ಎಲ್ಲರಿಗೂ ಪತ್ರ ಆರಾಮಾಗಿ ನೀವು ಎಲ್ಲ ಬರೀತೀರಾ. ಸೊ ಇಷ್ಟು ಬರೆದ್ರೆ ಮಕ್ಕಳೇ ನಮಗೆ ಇಲ್ಲಿ ಅಂಕಗಳು ಲಭಿಸ್ತವೆ. ಇಷ್ಟು ಬರೆದ್ರೆ ಮಕ್ಕಳೇ ನಮಗೆ 5 ಅಂಕಗಳು ಲಭಿಸ್ತವೆ. ಸಾಮಾಜಿಕ ಪಿಡುಗುಗಳು ಅಥವಾ ಶಾಲಾ ಸಂಸ್ಕೃತ ಚಟುವಟಿಕೆ 2 ನಿಬಂಧಗಳನ್ನ ಯಾವ್ದಾದ್ರು ಒಂದು ಬರೀಬೇಕಾಗಿತ್ತು. ಇಲ್ಲಿ ಸಾಮಾಜಿಕ ಪಿಡುಗುಗಳ ಬಗ್ಗೆ ಇದೆ, ನೀವು ಇದನ್ನ ಹೀಗೆ ಓದ್ತಾ ಇರಿ ಹಾಗೂ ಬೇಕಿದ್ರೆ ಸ್ಕ್ರೀನ್ ಶಾಟ್ ಕೂಡ ತೆಗೆದುಕೊಳ್ಳಿ. ಸೊ ಮಕ್ಕಳೇ, ಇದಾಗಿತ್ತು STATE LEVEL PREPARATORY EXAM ಪ್ರಥಮ ಭಾಷೆ ಕನ್ನಡಕ್ಕೆ ಸಂಬಂಧಿಸಿದಂತದ್ದೇ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ JAKAR ACADEMYಯನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾವು ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್.